ಯುಗಾದಿ ಹಬ್ಬ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ. ಕ್ರೋಧಿ ನಾಮ ಸಂವತ್ಸರ ಕಳೆದು vishwavasu ಸಂವತ್ಸರಕ್ಕೆ ಕಾಲಿಡ್ತಾ ಇದ್ದೇವೆ. ನನಗೆ ತಿಳಿದ ಮಟ್ಟಿಗೆ ಯುಗಾದಿ ಹಬ್ಬದ ಬಗ್ಗೆ ತಿಳಿಸುತ್ತೇನೆ. ಏನಾದರೂ ತಪ್ಪಿದ್ದಲ್ಲಿ ಕ್ಷಮೆ ಇರಲಿ. ಯುಗಾದಿ ಅಂದರೆ ಯುಗದ ಆದಿ, ಹೊಸ ವರ್ಷ ಪ್ರಾರಂಭ. ಯುಗಾದಿಯು ಚೈತ್ರ ಮಾಸ ಶುಕ್ಲ ಪಕ್ಷ ವಸಂತ ಋತುವಿನಿಂದ ಪ್ರಾರಂಭವಾಗುತ್ತದೆ. ಕೆಲವೊಂದು ಗ್ರಂಥಗಳ ಪ್ರಕಾರ ಬ್ರಹ್ಮ ಸೃಷ್ಟಿಯನ್ನು ಶುರು ಮಾಡಿದ ದಿನ ಇದು ಎಂದು ಹೇಳುತ್ತಾರೆ. ಈಗ ಮರ ಗಿಡಗಳು ಚಿಗುರು ಹೊಡೆಯೋ ಕಾಲ, ಪ್ರಕೃತಿಯಲ್ಲಿ ಹೊಸತನವನ್ನು ತರುವ ಕಾಲ. ಇನ್ನು ಯುಗಾದಿ ದಿನ ಪಂಚಾಂಗ ಶ್ರವಣ ವಿಶೇಷ. ಹೊಸ ವರ್ಷ ಪ್ರಾರಂಭ ಆಗಿದೆ, ಈ ವರ್ಷ ಹೇಗಿರುತ್ತೆ ಅಂತ ತಿಳಿದುಕೊಳ್ಳೋ ಕುತೂಹಲ ಎಲ್ಲರಿಗೂ. ಹಾಗಾಗಿ ದೇವಸ್ಥಾನಗಳಲ್ಲಿ ಪಂಚಾಂಗ ಶ್ರವಣ ಮಾಡುತ್ತಾರೆ. ಪಂಚಾಂಗ ಶ್ರವಣ ಎಂದರೆ ಭವಿಷ್ಯ ಕಾಲದ ಪರಿಕಲ್ಪನೆ, ಒಂದು ರೀತಿ ಕ್ಯಾಲೆಂಡರ್ ಅಂತ ಹೇಳಬಹುದು. ಕ್ರೋಧಿ ನಾಮ ಸಂವತ್ಸರ ಮುಕ್ತಾಯವಾಗಿ vishwavasu ಸಂವತ್ಸರದ ಪ್ರಾರಂಭ. ಹಿಂದೂ ಸಂಪ್ರದಾಯದ ಪ್ರಕಾರ ಹೊಸ ವರ್ಷ ಪ್ರಾರಂಭ. ನಿಮ್ಮೆಲ್ಲರಿಗೂ ತಿಳಿದಿರೋ ಹಾಗೆ ಯುಗಾದಿ ಹಬ್ಬದ ದಿನ ಬೇವು ಬೆಲ್ಲ ತಿನ್ನಬೇಕು ಅಂತ ಶಾಸ್ತ್ರ ಹೇಳುತ್ತೆ. ಇದನ್ನು ತಿನ್ನುವಾಗ ಈ ಶ್ಲೋಕವನ್ನು ಹೇಳಿದರೆ ಇನ್ನೂ ಉತ್ತಮ. ಶತಾಯತ್ ವಜ್ರದೇಹಾಯ ಸರ್ವಸಂಪತ್ಕರಾಯ ಚ ಸರ್ವಾರಿಷ್ಟ ವಿನಾಶಾಯ ನಿಂಬಕಂ ದಳ ಭಕ್ಷಣಂ. ಅಂದರೆ ಶರೀರ ವಜ್ರದಂತೆ ಆಗಲಿ, ಸರ್ವ ಸಂಪತ್ತು ಲಭಿಸಲಿ, ಸರ್ವ ಅರಿಷ್ಟಗಳು ನಾಶವಾಗಲಿ ಈ ಬೇವು ಬೆಲ್ಲ ತಿನ್ನುವುದರಿಂದ ಎಂದು ಅರ್ಥ. ಇದರ ಜೊತೆ ಮಾವು ಬೆಳೆದಿರೋ ಕಾಲ ಆಗಿರೋದ್ರಿಂದ ಮಾವಿನಕಾಯಿ ಚಿತ್ರಾನ್ನ ಅಥವಾ ಪಚಡಿ ಸೇವಿಸುವ ಪದ್ಧತಿ ಕೂಡ ಇದೆ. ಅಂದರೆ ಯುಗಾದಿಯ ದಿನ ಸಿಹಿ ಕಹಿ, ಉಪ್ಪು ಹುಳಿ ಹಾಗೂ ಖಾರ ಎಲ್ಲದರ ಮಿಶ್ರಿತ ಸೇವನೆ ಆರೋಗ್ಯಕ್ಕೆ ಅವಶ್ಯಕ ಎಂದು. ಇನ್ನು ಯುಗಾದಿ ಎಂದರೆ ಎಲ್ಲರಿಗೂ ನೆನಪಾಗುವ ಹಾಡು.
ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ, ಹೊಸ ವರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ, ಹೊಸತು ಹೊಸತು ತರುತ್ತಿದೆ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ, ಹೊಸ ವರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ, ಹೊಸತು ಹೊಸತು ತರುತ್ತಿದೆ.